ಧ್ರುವ ಸರ್ಜಾ ಒಂದು ಸಿನಿಮಾದ ನಂತರ ಮತ್ತೊಂದು ಸಿನಿಮಾ ಮಾಡುವುದಕ್ಕೆ ತುಂಬಾನೇ ಗ್ಯಾಪ್ ತೆಗೆದುಕೊಳ್ತಾರೆ ಎನ್ನುವ ಮಾತಿದೆ. ಇದುವರೆಗೂ ಧ್ರುವ ನಟಿಸಿರುವ ಸಿನಿಮಾಗಳ ನಡುವೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಂತರ ಇದೆ. ಮೊದಲ ಸಿನಿಮಾ ಅದ್ದೂರಿ ಎರಡ್ ಸಾವಿರದ ಹನ್ನೆರಡಕ್ಕೆ ಬಿಡುಗಡೆಯಾದ್ರೆ ಎರಡನೇ ಚಿತ್ರ ಬಹದ್ದೂರ್ ಎರಡ್ ಸಾವಿರದ ಹದಿನಾಲ್ಕಕ್ಕೆ ತೆರೆಗೆ ಬಂದಿತು. ಮೂರನೇ ಸಿನಿಮಾ ಭರ್ಜರಿ ಎರಡ್ ಸಾವಿರದ ಹದಿನೇಳಕ್ಕೆ ರಿಲೀಸ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಬಿಡುಗಡೆಯಾಗಿದ್ದ ಪೊಗರು ಇವರ ನಾಲ್ಕನೇ ಹಾಗೂ ಕೊನೆಯ ಸಿನಿಮಾ ಆಗಿತ್ತು. ಈ ರೀತಿ ವರ್ಷಾನುಗಟ್ಟಲೆ ಗ್ಯಾಪ್ ಕೊಡ್ತಾ ಇದ್ದ ನಟ ಮೊದಲ ಬಾರಿಗೆ ಒಟ್ಟಿಗೆ ಎರಡು ಸಿನಿಮಾಗಳನ್ನ ಅನೌನ್ಸ್ ಮಾಡಿಬಿಟ್ಟಿದ್ರು. ವಿಶೇಷ ಅಂದ್ರೆ ಅವೆರಡವೂ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾಗಳಾಗಿದ್ವು. ಒಂದು ಜೋಗಿ ಪ್ರೇಮ್ ನಿರ್ದೇಶನದ ಕೆಡಿ ಚಿತ್ರವಾದ್ರೆ ಮತ್ತೊಂದು ಎಪಿ ಅರ್ಜುನ್ ಆಕ್ಷನ್ ಕಟ್ ಹೇಳ್ತಾ ಇರುವ ಮಾರ್ಟಿನ್. ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡುವವರೆಗೆ ಮತ್ತೊಂದು ಪ್ರಾಜೆಕ್ಟ್ ಮಾಡುತ್ತಾ ಧ್ರುವ ಸರ್ಜಾ ಈ ಬಾರಿ ಅವರ ಅಭಿಮಾನಿಗಳಿಗೆ ಅಚ್ಚರಿ ಮತ್ತು ಖುಷಿಯನ್ನ ಒಟ್ಟೊಟ್ಟಿಗೆ ಕೊಟ್ಟಿದ್ರು. ಈ ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳ ಪೈಕಿ ಮಾರ್ಟಿನ್ ಮೊದಲು ಅನೌನ್ಸ್ ಆಗಿತ್ತು. ಇದರ ಟೀಸರ್ ಕೂಡ ಅದ್ದೂರಿಯಾಗಿಯೇ ಇತ್ತು. ಇದಾದ ಬಳಿಕ ಜೋಗಿ ಪ್ರೇಮ್ ಜೊತೆಗಿನ ಕೆಡಿ ಸಿನಿಮಾ ಕೂಡ ಅನೌನ್ಸ್ ಆಗಿತ್ತು. ಆದ್ರೆ ಮಾರ್ಟಿನ್ ಶೂಟಿಂಗ್ ಇನ್ನೂ ಪ್ರಗತಿಯಲ್ಲಿರಬೇಕಾದ್ರೆ ಕೆಡಿ ಕುಂಬಳಕಾಯಿ ಒಡೆಯಲು ಸಜ್ಜಾಗಿ ನಿಂತಿದೆ. ಇನ್ನು ಕೆಲವೇ ದಿನಗಳಲ್ಲಿ ಕೆಡಿ ರಿಲೀಸ್ಗೆ ರೆಡಿಯಾಗಲಿದೆ. ಸದ್ಯ ಧ್ರುವ ಅಭಿಮಾನಿಗಳು ಮಾರ್ಟಿನ್ ಚಿತ್ರದ ಅಪ್ಡೇಟ್ಗಾಗಿ ಬೇಡಿಕೆ ಇಡ್ತಾ ಇದ್ದಾರೆ. ಕೆಡಿ ಚಿತ್ರಕ್ಕೂ ಮೊದಲೇ ಶುರುವಾಗಿದ್ದ ಮಾರ್ಟಿನ್ ಕತೆ ಏನಾಯ್ತು, ಚಿತ್ರೀಕರಣ ಎಲ್ಲಿಗೆ ಬಂತು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಶ್ನಿಸ್ತಾ ಇದ್ದಾರೆ. ಕೆಡಿ ಹೋಗುತ್ತಾ ಇರುವ ಸ್ಪೀಡ್ ನೋಡಿದ್ರೆ ಮಾರ್ಟಿನ್ಗೂ ಮೊದಲೇ ತೆರೆಗೆ ಬರುವ ಸಾಧ್ಯತೆಗಳಿವೆ. KVN ಪ್ರೊಡಕ್ಷನ್ಸ್ ನಿರ್ಮಿಸ್ತಾ ಇರುವ ಕೆಡಿ ಸಿನಿಮಾದ ನಂತರ ಅದೇ ಪ್ರೊಡಕ್ಷನ್ ಜೊತೆಗೆ ಪ್ರೇಮ್ ಮತ್ತೊಂದು ಸಿನಿಮಾ ಮಾಡಲಿದ್ದಾರೆ. ಈ ಚಿತ್ರದಲ್ಲಿ ದರ್ಶನ್ ಮತ್ತು ಪ್ರೇಮ್ ಎರಡು ದಶಕಗಳ ನಂತರ ಮತ್ತೆ ಒಂದಾಗಲಿದ್ದಾರೆ. ಈ ನಡುವೆ ದರ್ಶನ್ ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾ ಆರಂಭವಾಗಲಿದೆ. ಕಾಟೇರ ಸಕ್ಸಸ್ ನಂತರ ಡೆವಿಲ್ ಅವತಾರದಲ್ಲಿ ದರ್ಶನ್ ಅಭಿನಯಿಸ್ತಾ ಇದ್ದು, ಈ ಸಿನಿಮಾದ ನಂತರ ಪ್ರೇಮ್ ಕಾಂಬಿನೇಷನ್ನ ಚಿತ್ರ ಆರಂಭವಾಗಲಿದೆ. ಹಾಗಾಗಿ ಪ್ರೇಮ್ ಕೆಡಿ ಚಿತ್ರಕ್ಕೆ ತಮ್ಮದೇ ಆದ ಅಬ್ಬರದ ಶೈಲಿಯಲ್ಲಿ ಪ್ರಚಾರ ಕೆಲಸಗಳನ್ನ ಪ್ರಾರಂಭಿಸಲಿದ್ದಾರೆ. ಕೆಡಿಯನ್ನು ಒಂದು ದಡ ಸೇರಿಸುವ ಹೊತ್ತಿಗೆ ದರ್ಶನ್ ಡೆವಿಲ್ ಶೂಟಿಂಗ್ ಮುಗಿಸಲಿದ್ದಾರೆ. ಆ ಬಳಿಕ KVN ಪ್ರೊಡಕ್ಷನ್ ನಿರ್ಮಾಣದ ಅದ್ದೂರಿ ಸಿನಿಮಾ ಸೆಟ್ ಏರಲಿದೆ. ಇದು ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಎನ್ನಲಾಗ್ತಾ ಇದೆ. ಇನ್ನು ಕೆಡಿಯಲ್ಲಿ ಅದ್ದೂರಿ ತಾರಾಗಣವಿದ್ದು, ಧ್ರುವ ಸರ್ಜಾ ಅಣ್ಣನಾಗಿ ಮೊದಲ ಬಾರಿಗೆ ಮಾಸ್ ಅವತಾರದಲ್ಲಿ ರಮೇಶ್ ಅರವಿಂದ್ ಕಾಣಿಸಿಕೊಳ್ತಾ ಇದ್ದಾರೆ. ರಮೇಶ್ ಅವರ ಕೈಗೆ ಪ್ರೇಮ್ ಲಾಂಗ್ ಕೊಟ್ಟಿರೋದು ಕುತೂಹಲ ಮೂಡಿಸಿದೆ. ಮತ್ತೊಂದು ಕಡೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕೂಡ ವಿಭಿನ್ನ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನುಳಿದಂತೆ ಬಾಲಿವುಡ್ನ ಖಳನಟ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ ಕೂಡ ತಾರಾ ಬಳಗದಲ್ಲಿದ್ದಾರೆ. ಕೆಜಿಎಫ್ ಬಳಿಕ ಸಂಜಯ್ ದತ್ ಮತ್ತೊಮ್ಮೆ ವಿಲನ್ ಆಗಿ ಗರ್ಜಿಸಲಿದ್ದಾರೆ.
ಕೆಡಿ ಸಿನಿಮಾ ಮೂಲಕ ಪ್ರೇಮ್ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಡುವೆ ನಡೆದ ಕೆಲವು ನೈಜ ಘಟನೆಗಳನ್ನ ಹೇಳೋದಕ್ಕೆ ಹೊರಟಿದ್ದು ಈ ರೆಟ್ರೋ ಸಿನಿಮಾ ನಿರೀಕ್ಷೆಯನ್ನ ಮೂಡಿಸಿದೆ. ಇನ್ನು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರುವುದರಿಂದ ಅದಕ್ಕೆ ತಕ್ಕಂತೆ ಸ್ಟಾರ್ ಕಾಸ್ಟ್, ಮೇಕಿಂಗ್, ಪ್ರಮೋಷನ್ ಎಲ್ಲವೂ ಕೂಡ ಇರಲಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಪ್ರೇಮ್ ಈ ಚಿತ್ರವನ್ನ ಹೇಗೆಲ್ಲ ಪ್ರಚಾರ ಮಾಡಿ ತಲುಪಿಸ್ತಾರೆ ಅನ್ನೋದು ಕೂಡ ಅಭಿಮಾನಿಗಳಲ್ಲಿ ಕುತೂಹಲವನ್ನ ಮೂಡಿಸಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.